ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತ ಈಗ ಅಮೆರಿಕಾಗೆ ಮತ್ತೊಂದು ವೆರಿ ವೆರಿ ಬ್ಯಾಡ್ ನ್ಯೂಸ್ ಅನ್ನು ಕೊಡ್ತಾ ಇದೆ. ಭಾರತದಲ್ಲಿ ಅತಿ ದೊಡ್ಡ ಹೆಜ್ಜೆ ಕೇಂದ್ರ ಸರ್ಕಾರದಿಂದ ಅಮೆರಿಕ ಟ್ಯಾರಿಫ್ಗೆ ರಾಮಬಾಣ ಇದೆ. ಇನ್ನೂರು ಪರ್ಸೆಂಟ್ ಮಾಡ್ತಾರಂತೆ Trump. ಬೇರೆ ಬೇರೆ ವಲಯಗಳ ಮೇಲೆ ಮತ್ತಷ್ಟು ತೆರಿಗೆ ಹೇರ್ತೀನಿ ಅಂತ ರಣಾರ್ಭಟ ಶುರುವಾಗಿದೆ. Trump ಕೆರಳಿ ಕೆಂಡ ಆಗಿದ್ದಾರೆ. ಎಸ್ ಸಿ ಒ ಬೆನ್ನಲ್ಲೇ ಒಂದ್ ಕಡೆ ಮತ್ತೆ ಸಂಬಂಧ ಸುಧಾರಿಸ್ಕೊಳ್ಳೋಣ ಅಂತ ಕೈ ಚಾಚ್ತಿದೆ ತಾನೆ, ಇನ್ನೊಂದು ಕಡೆ ಮೈ ಮೈ ಪರಚಿಕೊಳ್ಳುತ್ತಿದ್ದಾರೆ Trump. ಹಾಗಾದ್ರೆ ಭಾರತದ ಕೌಂಟರ್ ಹೇಗಿದೆ ಈಗ? ಹೊಸ ದಾಖಲೆ, ಮತ್ತೊಂದು ಬಹುದೊಡ್ಡ ಹೆಜ್ಜೆ ಇರಿಸುವಲ್ಲಿ ಯಶಸ್ವಿಯಾಗಿದೆ ಭಾರತ. ಈ ಎಲ್ಲ ಜಟಾಪಟಿಗಳ ನಡುವೆ ಮತ್ತೊಂದು ಹೆಮ್ಮೆಯ ಗರಿ ಮೂಡಿದೆ. ಎಲ್ಲ ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ ಡೊನಾಲ್ಡ್ Trump ಇನ್ನೂರು ಪರ್ಸೆಂಟ್ ಟ್ಯಾರಿಫ್ ಅನ್ನ ಫಾರ್ಮಾ ಸೆಕ್ಟರ್ ಮೇಲೆ ವಿಧಿಸುವಂತಹ ತಯಾರಿ ಶುರು ಮಾಡಿದ್ದಾರೆ. ಐವತ್ತು ಪರ್ಸೆಂಟ್ ಆಯ್ತಲ್ವಾ, don't care, ಮುಂದುವರಿಸಿ ಅಂತ ಭಾರತ ಹೇಳಿದ ಬೆನ್ನಲ್ಲೇ ಮತ್ತಷ್ಟು ಕೆರಳಿರುವಂಥ Trump ಆನೆ ಮೇಲೆ ಇಲಿ ಇಲಿಯ ದಾಳಿ ಅಂತ ಅಲ್ಲಿನ ಎಕ್ಸ್ಪರ್ಟ್ಗಳು, ಅಮೆರಿಕದ ಎಕ್ಸ್ಪರ್ಟ್ಗಳು, ಆರ್ಥಿಕ ತಜ್ಞರೇ ಛೀಮಾರಿ ಹಾಕದ ಮೇಲೆ ಈಗ ಮತ್ತಷ್ಟು ಕೆರಳಿರುವಂತಹ Trump, ನಾನು ಇಲಿಯಲ್ಲ, ಇನ್ನು ರೌದ್ರಾವತಾರ ತಾಳಬಲ್ಲೆ ಅಂತ ತೋರಿಸೋದಕ್ಕೆ ಇನ್ನೂರು ಪರ್ಸೆಂಟು ಫಾರ್ಮಾ ಮೇಲೆ, ಅಂದರೆ ಎಮರ್ಜೆನ್ಸಿ ಸೆಕ್ಟರ್ ಅಲ್ವಾ ಇದು, ಮೆಡಿಸಿನ್ಸ್ ಮೇಲೆ ಇಷ್ಟು ದೊಡ್ಡ ಟ್ಯಾರಿಫನ್ನು ಹಾಕೋದಕ್ಕೆ ತಯಾರಿ ಮಾಡ್ತಿದ್ದಾರೆ. ಅಲ್ಲಿನ ಎಲ್ಲ ಫಾರ್ಮಾ ಇಂಡಸ್ಟ್ರಿಗೆ ಎರಡು ವರ್ಷಕ್ಕಾಗುವಷ್ಟು ಸ್ಟಾಕ್ ಇಟ್ಕೊಂಬಿಡಿ, ಏನು ಸಮಸ್ಯೆ ಆಗಬಾರ್ದು ಅನ್ನೋ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಡ್ತಿದ್ದಾರೆ. ಇನ್ಫ್ಯಾಕ್ಟ್ ಅಧಿಕಾರಕ್ಕೇರುವಾಗ ಮೆಡಿಸಿನ್ ಕಡಿಮೆ ಬೆಲೆಯಲ್ಲಿ ಸಿಗೋ ರೀತಿ ಮಾಡ್ತೀನಿ ಅಂತ ಭರವಸೆ ಕೊಟ್ಟು ಅಧಿಕಾರಕ್ಕೇರಿದ್ರು. ಆದ್ರೆ Trump ಏನಾದರೂ ಈ ಹೆಜ್ಜೆ ಇಟ್ಟರೆ ಇಪ್ಪತ್ತೈದು ಪರ್ಸೆಂಟ್ ಇರೋದಕ್ಕಿಂತ ಜಾಸ್ತಿ ಮಾಡಿದ್ರು ಕೂಡ ಹದಿನೈದು ಪರ್ಸೆಂಟು, ಹದಿನಾಲ್ಕರಿಂದ ಹದಿನೈದು ಪರ್ಸೆಂಟ್ ತನಕ ಬೆಲೆ ಏರಿಕೆ ಆಗಬಿಡಬಹುದು. ಅದು ತುಂಬಾ ಡೇಂಜರಸ್ ಅಮೆರಿಕಾಗೆ. ಅಮೆರಿಕದಲ್ಲಿಯೇ ತಯಾರಾದರೆ, ಅಂದರೆ ಅಲ್ಲೇ ಹೋಗಿ ಕಂಪನಿ, ಫಾರ್ಮಸ್ಯೂಟಿಕಲ್ ಕಂಪನಿ ಮಾಡಿದ್ರೆ ಅವ್ರಿಗೆ ಟ್ಯಾರಿಫ್ ಇರಲ್ಲ. ಆದರೆ ಅಲ್ಲಿ ಸೆಟಪ್ ಮಾಡುವಂಥ ಕಾಸ್ಟ್ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಆಗಿದೆ ಒಂದು. ಎರಡನೇದು, ಅಲ್ಲೇ ಕಂಪನಿ ಮಾಡ್ತಾರೆ ಅಂದರು ಅದನ್ನ ಪ್ರಾಡಕ್ಟ್ಸನ್ನು ಬೇರೆ ಮಟೀರಿಯಲ್ಸನ್ನು ಬೇರೆ ದೇಶಗಳಿಂದ ಅಥವಾ ಭಾರತದಿಂದ ತರಿಸ್ಕೊಳ್ತೀನಿ ಅಂತ ಹೋದರೆ ಅದು ಕಾಸ್ಟ್ಲಿನೇ. ಸೊ ಹೆಂಗೆ ಹೋದರೂ ಕೂಡ ಅಮೆರಿಕನ್ರಿಗೇ ಪೆಟ್ಟು ಬೀಳುತ್ತೆ. ಆಕ್ರೋಶ ಸಿಡಿದಿದೆ ಈಗ ಅಮೆರಿಕದಲ್ಲಿನೇ. ಎಕ್ಸ್ಪರ್ಟ್ಗಳು ಹೇಳ್ತಿದ್ದಾರೆ, ಈ ರೀತಿಯ ವಲಯದ ಮೇಲೆಲ್ಲ ಟ್ಯಾರಿಫ್ ಹಾಕೋಕ್ ಹೋದ್ರೆ ಅದು ಅಮೆರಿಕಾಗೆ ಬಹುದೊಡ್ಡ ಶಾಪವಾಗಿ ಪರಿಣಮಿಸುತ್ತೆ. ಅಮೆರಿಕ ಈ ನಿರ್ಧಾರ ಬಲು ಕಾಸ್ಟ್ಲಿ ಆಗತ್ತೆ ಅನ್ನುವಂಥ ಆಕ್ರೋಶ ಕೇಳಿ ಬರ್ತಿದೆ. ಇದುವರೆಗೆ ದಶಕ ದಶಕಗಳಿಂದ ಫಾರ್ಮಾ ಸೆಕ್ಟರ್ ಮೇಲೆ ಯಾವುದೇ ಡ್ಯೂಟಿ ಇರಲಿಲ್ಲ, ಡ್ಯೂಟಿ ಫ್ರೀ ಆಗಿತ್ತು. ಅಮೆರಿಕ ಬೇರೆ ಕ್ಷೇತ್ರದ ಮೇಲೆ ಏನೇ ಆಗಲಿ ಫಾರ್ಮಾದ ಮೇಲೆ ಹಾಕ್ತಿರ್ಲಿಲ್ಲ. ಆದರೆ ಇದೇ ಮೊದಲ ಬಾರಿಗೆ ಹಾಕ್ಬಿಟ್ಟಿದ್ದಾರೆ. ಫಿಫ್ಟೀನ್ ಪರ್ಸೆಂಟು ಯುರೋಪಿಯನ್ ಗುಡ್ಸ್ ಮೇಲೆ, ಬೇರೆ ಬೇರೆ ಫಾರ್ಮಾಸ್ಯೂಟಿಕಲ್ಸ್ ಮೇಲೆಲ್ಲ ಹಾಕ್ಬಿಟ್ಟಿದ್ದಾರೆ, ಶುರು ಮಾಡಿಬಿಟ್ಟಿದ್ದಾರೆ. ಭಾರತದ ಮೇಲೆ ಇನ್ನೂರು ಪರ್ಸೆಂಟ್ ಅಂತೆ. ಸೊ ತಯಾರಿ ಶುರುವಾಗಿದೆ. ಅದಾದ್ರೆ ಅಮೆರಿಕ ಕೊಲ್ಯಾಪ್ಸ್ ಆಗೋದಕ್ಕೆ ಮೊದಲ ಮೆಟ್ಟಿಲು ರೆಡಿ ಮಾಡ್ದಂತೆ Trump ಅನ್ನುವಂಥ ಆಕ್ರೋಶ ಅಲ್ಲೇ ಸಿಡಿದಿದೆ. ಇದು ಒಂದು ಕಡೆ. ಈ ರೀತಿ ಮೈ ಪರ್ಚ್ಕೊಳ್ತಿರೋ ಹೊತ್ತಲ್ಲಿ Trump ಭಾರತ ಹೆಂಗ್ ಕೊಟ್ಟಿದೆ ನೋಡಿ, ಎರಡೆರಡು ಬ್ಯಾಡ್ ನ್ಯೂಸ್ಗಳವ್ರಿಗೆ. ಒಂದು ವೆರಿ ಬ್ಯಾಡ್ ನ್ಯೂಸು, ಇನ್ನೊಂದು ಮಾಸ್ಟರ್ ಸ್ಟ್ರೋಕ್. ಬ್ಯಾಡ್ ನ್ಯೂಸ್ ಏನು ಅಂತ ಕೇಳಿದ್ರೆ, ಭಾರತ ಜಿ ಎಸ್ ಟಿ ಇದೇ ದೀಪಾವಳಿಗೆ ಗುಡ್ ನ್ಯೂಸ್ ಕೊಡ್ತಿದೆ ದೇಶದ ಜನರಿಗೆ. ಜಿ ಎಸ್ ಟಿ ಕಟ್ ಮಾಡುವ ಮೂಲಕ ಅಂದರೆ ಕನ್ಸಂಪ್ಷನ್ಗೆ ಇನ್ನೂ ಬಲ ಕೊಡೋದು, ಜನರಿಗೆ ರೇಟ್ ಕಡಿಮೆ ಆಗುತ್ತೆ, ಟ್ಯಾಕ್ಸ್ ಕಡಿಮೆ ಆಗುತ್ತೆ, ಆ ಮೂಲಕ ಖರೀದಿ ಮಾಡುವಂಥ ಶಕ್ತಿ ಜಾಸ್ತಿ ಆಗತ್ತೆ. ಅದು ಒಂದು ಅತಿ ದೊಡ್ಡ ಹೆಜ್ಜೆ ಭಾರತದಲ್ಲಿ ಬದಲಾವಣೆಗೆ ನಾಂದಿ ಹಾಡ್ತಾ ಇದೆ ಕೇಂದ್ರ ಸರ್ಕಾರ. ನಿತ್ಯ ಬಳಕೆಯ ನೂರ ಎಪ್ಪತ್ತೈದು ಉತ್ಪನ್ನಗಳ ತೆರಿಗೆಯನ್ನು ಇಳಿಕೆ ಮಾಡೋದಕ್ಕೆ ಈಗ ತೀರ್ಮಾನ ಆಗಿದೆ. ಸೊ ಅದರ ಪರಿಣಾಮ ನೇರವಾಗಿ ಜನಸಾಮಾನ್ಯರಿಗೆ, ಇದು ಜನಸಾಮಾನ್ಯರಿಗೆ ಕೈಗೆಟುಕುವಂಥ ದರದಲ್ಲಿ ದಿನನಿತ್ಯದ ವಸ್ತುಗಳು ಸಿಗೋ ರೀತಿಯಲ್ಲಿ ಮಾಡೋದು. ನೂರ ಎಪ್ಪತ್ತೈದು ಉತ್ಪನ್ನಗಳಿಗೆ ಇದು ಅನ್ವಯ ಆಗತ್ತೆ. ಪೆಟ್ರೋಲ್ ಹೈಬ್ರಿಡ್ ಕಾರುಗಳಿಂದ ಹಿಡಿದು ಮತ್ತು ದಿನನಿತ್ಯದ ವಸ್ತುಗಳ ತನಕ ವಿವಿಧ ವಲಯಕ್ಕಿದು ಅಪ್ಲೈ ಆಗತ್ತೆ. ವಾಹನದ ಬೆಲೆ ಇಳಿಕೆ ಆಗತ್ತೆ ಮತ್ತು ಸಾಮಗ್ರಿಗಳ ಬೆಲೆ ಕೂಡ ಇಳಿಕೆ ಆಗತ್ತೆ. Powder, toothpaste, shampoo, T V, refrigerator ಮತ್ತು ಕೃಷಿ ಯಂತ್ರೋಪಕರಣಗಳು, ರಸಗೊಬ್ಬರ, ಟ್ರ್ಯಾಕ್ಟರ್ ಬಿಡಿ ಭಾಗಗಳು, ವಿವಿಧ ವಸ್ತುಗಳ ಮೇಲೆ ಕಡಿಮೆ ಆಗ್ತಿದೆ ನೂರ ಎಪ್ಪತ್ತೈದು ಸಾಮಗ್ರಿಗಳ ಮೇಲೆ. ಸೊ ಭಾರತದಲ್ಲಿ ಡೊಮೆಸ್ಟಿಕ್ ಕನ್ಸಂಪ್ಷನ್ ರೇಟ್ ಇನ್ನೂ ಜಾಸ್ತಿ ಆಗತ್ತೆ. ನಮ್ಮ ಬಲವೇ ಡೊಮೆಸ್ಟಿಕ್ ಕನ್ಸಂಪ್ಷನ್. ಅಂದರೆ ಹೊರಗಡೆ ನಾವು ವಸ್ತುಗಳನ್ನು ಮಾರಿ ದೇಶದ ಆರ್ಥಿಕತೆ ಕಟ್ಟಿಲ್ಲ, ಬದಲಾಗಿ ನಮ್ಮ ದೇಶದ ಜನಸಂಖ್ಯೆ ಎಷ್ಟು ದೊಡ್ಡದು ಅಂತ ಗೊತ್ತು, ಆ ಜನಸಂಖ್ಯೆಯನ್ನು ಹೀಯಾಳಿಸ್ತಿದ್ರು ಮುಂಚೆ. ಆದರೆ ಇವತ್ತು ಅದೇ ದೊಡ್ಡ ಬಲ, ಯುವಶಕ್ತಿ ದುಡಿಯೋದಕ್ಕಿದ್ದಾರೆ ಮತ್ತು ದೊಡ್ಡ ಸಂಖ್ಯೆಯಲ್ಲಿ ಜನ, ಕನ್ಸಂಪ್ಷನ್ ರೇಟು, ಅವ್ರಿಗೆ ಕನ್ಸಂಪ್ಷನ್ ಕೆಪಾಸಿಟಿ ಇದೆ. ಈಗ G S T rate down ಮಾಡಿಬಿಟ್ರೆ ಇನ್ನಷ್ಟು ಅದು ಜಾಸ್ತಿಯಾಗಿ ನಿಮ್ಮ ಟ್ಯಾರಿಫ್ ಹೊಡೆತವನ್ನು ಬ್ಯಾಲೆನ್ಸ್ ಮಾಡೋದಕ್ಕೂ ನಾವು ದಾರಿ ಇನ್ನೊಂದು ಓಪನ್ ಮಾಡ್ದಂಗೆ ಆಗುತ್ತೆ. ಆಲ್ರೆಡಿ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ನಲವತ್ತು ರಾಷ್ಟ್ರಗಳ ಜೊತೆ ವಾಣಿಜ್ಯ ವ್ಯಾಪಾರ ದಾರಿ ಓಪನ್ ಆಗಿದೆ. ಈ ಒಂದು ದೇಶದ ಜೊತೆ ಆಗದಿದ್ರೇನು ಚಿಕ್ಕ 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 ನಲವತ್ತು ದೇಶಗಳ ಜೊತೆ ಅಥವಾ ಬೇರೆ ಬಲಿಷ್ಠ ರಾಷ್ಟ್ರಗಳ ಜೊತೆನೂ ಕೂಡ ಕೈ ಕುಲುಕಿದೆ ಭಾರತ. ಅದ್ರ ಜೊತೆ ಕನ್ಸಂಪ್ಷನ್ ರೇಟ್ ನಮ್ಮ ಜನರಿಗೂ ಕೂಡ ದೊಡ್ಡ ಬಲವನ್ನು ಕೊಡ್ತಾ ಇದೆ. ಅದು ಮೊದಲನೇ bad news, very bad news ಅಮೆರಿಕಾಗೆ. ಹಾಗೆ ಇನ್ನೊಂದು ಮಾಸ್ಟರ್ ಸ್ಟ್ರೋಕ್ ಏನಪ್ಪಾ ಅಂತ ಕೇಳಿದ್ರೆ, ಭಾರತ ಶಕ್ತಿ ಏನಾಗಿದೆ ಅನ್ನೋದನ್ನ ಈ ನಂಬರ್ ಹೇಳ್ತಾ ಇದೆ. ಭಾರತದ ಫ್ಯಾಕ್ಟರಿ ಔಟ್ಪುಟ್ ಹದಿನೇಳುವರೆ ವರ್ಷಗಳಲ್ಲೇ ಅತ್ಯಧಿಕವಾಗಿದೆ. ಬಹಳ ವೇಗವಾಗಿ ನಾವು ಅಂದರೆ ಮ್ಯಾನುಫ್ಯಾಕ್ಚರಿಂಗಲ್ಲಿ ಕಳೆದ ಐದಾರು ವರ್ಷಗಳಲ್ಲಿ ಹೈಯೆಸ್ಟ್ ಪ್ರೊಡಕ್ಷನ್, ಅಂದರೆ ನಾವು ಅಷ್ಟು ಉತ್ಪಾದನೆ ಮಾಡ್ತಿದ್ದೀವಿ. ಈಗ ನಾವು ಜಗತ್ತಿನ ಫ್ಯಾಕ್ಟರಿ ಚೀನಾಗೆ ಸೆಡ್ಡು ಹೊಡೆಯುವಂಥ ದಿನ ದೂರ ಇಲ್ಲ ಅನ್ನೋದನ್ನ ತಿಳಿಸ್ತಾ ಇದೆ. ಇದು ಹದಿನೇಳುವರೆ ವರ್ಷಗಳಲ್ಲಿ ಅತ್ಯಂತ ವೇಗವಾಗಿ ಡೊಮೆಸ್ಟಿಕ್ ಡಿಮ್ಯಾಂಡ್ಸನ್ನು ಕೂಡ ಫುಲ್ಫಿಲ್ ಮಾಡಿ ಇಂಟರ್ನ್ಯಾಷನಲ್ ಸೇಲ್ಸನ್ನು ಕೂಡ ಜಾಸ್ತಿ ಮಾಡಿ, ಅಂದರೆ ರಫ್ತನ್ನು ಜಾಸ್ತಿ ಮಾಡಲಾಗಿದೆ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಉತ್ಪಾದನೆ ಆಗ್ತಿದೆ. ಇದು ಬೇರೆ ಯಾರು ಅಲ್ಲ, ಎಸ್ ಎನ್ ಪಿ ಗ್ಲೋಬಲ್ ರಿಪೋರ್ಟೇ ಹೇಳ್ತಾ ಇರುವಂಥದ್ದು. ಭಾರತದ ಫ್ಯಾಕ್ಟ್ರಿ ಔಟ್ಪುಟ್ ಬಹುದೊಡ್ಡ ಪ್ರಮಾಣದಲ್ಲಿ ದಾಖಲೆಯನ್ನು ಬರೆದಿದೆ, ದೊಡ್ಡ ಹೆಜ್ಜೆಯನ್ನು ಇರಿಸಿದೆ ಅಂತ. ಹಾಗಾಗಿ ಭಾರತದ ಶಕ್ತಿ, ಇಷ್ಟೆಲ್ಲ ಸಮಸ್ಯೆಗಳು ಜಾಗತಿಕವಾಗಿ ಭಾರತ ಕಟ್ಟಾಕೋದಕ್ಕೆ ಆಗ್ತಿರುವಾಗಲೂ ಕೂಡ ಭಾರತದ ಶಕ್ತಿಯಲ್ಲಿದೆ. ಮೊನ್ನೆ ಅಷ್ಟೇ ನಮ್ಮ ಈ ಕ್ವಾರ್ಟರ್ನ ಜಿ ಡಿ ಪಿ ರೇಟ್ ನೋಡಿ ಎಲ್ಲರೂ ಶೇಕ್ ಆದರು. ಎಲ್ಲರ ಎಕ್ಸ್ಪೆಕ್ಟೇಷನ್ನು ಕ್ಯಾಲ್ಕುಲೇಷನ್ ತಲೆ ಕೆಳಗಾಯಿತು. ಭಾರತ ಆರೂವರೆ ಏಳು ಪರ್ಸೆಂಟಲ್ಲಿ ಮುನ್ನುಗ್ಗಿದ್ರೇನೆ ಅಮೆರಿಕವನ್ನು ಹದಿಮೂರು ವರ್ಷದಲ್ಲಿ ಹಿಂದಿಕ್ಕತ್ತೆ. ಇನ್ನು ಈ ರೀತಿ ಶಾಕು ಸರ್ಪ್ರೈಸು ಕೊಟ್ಬಿಟ್ರೆ ಏನಾಗಬಹುದು ಅಂತ ಕಂಗಾಲಾಗಿದ್ದಾರೆ. ಇದರ ನಡುವೆ ಭಾರತ ಅಮೆರಿಕವನ್ನ ಈ ರೀತಿ ಆಟ ಆಡಿಸ್ತಿದೆ. ಅಮೆರಿಕ ಇನ್ನಷ್ಟು ಕಂಗಾಲಾಗೋ ರೀತಿಯಲ್ಲಾಗಿದೆ. ನೋಡಿ, ಅಮೆರಿಕದ ಎಕ್ಸ್ ಎನ್ ಎಸ್ ಎ ಏನಂತ ಹೇಳ್ತಿದ್ದಾರೆ ಗೊತ್ತಾ? Trump ತನ್ನ ಫ್ಯಾಮಿಲಿ ಬಿಸ್ನೆಸ್ ಪಾಕಿಸ್ತಾನ ಜೊತೆ ಫ್ಯಾಮಿಲಿ ಬಿಸ್ನೆಸ್ ಟೈಅಪ್ಗೋಸ್ಕರ ಇಡೀ ಅಮೆರಿಕ ಬಲಿ ಕೊಡ್ತಿದ್ದಾರೆ, ಭಾರತವನ್ನು ಎದುರು ಹಾಕೊಂಡು ಅಂತ ಆರೋಪ, ಬಹಳ ಗಂಭೀರವಾದ ಆರೋಪ ಎಕ್ಸ್ ಎನ್ ಎಸ್ ಎ ಮಾಡ್ತಿರೋದು, ಬೇರೆ ಯಾರ್ಯಾರೋ ಅಲ್ಲ. ಪ್ರಧಾನಿ ನರೇಂದ್ರ Modi ಅವರನ್ನ ಎದುರು ಹಾಕೊಂಡಿರೋದು. ಚೀನಾ ಮತ್ತು ರಷ್ಯಾ ಅಧ್ಯಕ್ಷ ಜೊತೆಗಿನ ಈ ಮೀಟಿಂಗು ಎಷ್ಟು ಕಹಿ ಸುದ್ದಿ ಅನ್ನೋದನ್ನ ನೋಡಿ ಅಮೆರಿಕ ಅಧ್ಯಕ್ಷ Trump ಅವರ ಮಾಜಿ ಆಪ್ತ ಜಾನ್ ಬೋಲ್ಟನ್ ಹೇಳಿದ್ದಾರೆ. ಅಮೆರಿಕನ್ನರು Trump ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿದ್ದವರೇ ಈಗ ಕಪಾಲ್ ಮೋಕ್ಷ ಮಾಡ್ತಿದ್ದಾರೆ. ಎಷ್ಟೋ ವರ್ಷಗಳ ಪ್ರಯತ್ನ ಭಾರತ್ ಜೊತೆಗೆ ಸಂಬಂಧವನ್ನು ಗಟ್ಟಿ ಮಾಡ್ಕೊಂಡಿದ್ದನ್ನ ಅಮೆರಿಕ Trump ಈಗ ಒಂದೇ ಸಲ ಮುರಿದು ಹಾಕ್ತಿದ್ದಾರೆ ಅಂತ ಇಂಟರ್ವ್ಯೂದಲ್ಲಿ ಹೇಳಿದ್ದಾರೆ. ನೋಡಿ, ಶೀತಲ ಸಮರದ ಅವಧಿಯಿಂದಾನು ರಷ್ಯಾ ನಂಟಿನಿಂದ ಭಾರತ ಬೇರ್ಪಡಿಸೋದಕ್ಕೆ ಪಾಶ್ಚಿಮಾತ್ಯ ದೇಶಗಳು ಶ್ರಮಿಸ್ತಾನೇ ಇದ್ವು. ಹಾಗೆ ಅತ್ಯಾಧುನಿಕ ಆಯು ಆಯುಧಗಳ ಪೂರೈಕೆ, ಜಪಾನ್, ಆಸ್ಟ್ರೇಲಿಯಾ, ಅಮೆರಿಕ ಜೊತೆ ಕ್ವಾಡ್ ಮೂಲಕ ಚೀನಾದ ಆಕ್ರಮಣ ನೀತಿ ವಿರುದ್ಧ ಎಚ್ಚರಿಕೆ ಕೊಟ್ಟಿದ್ವು. ಭಾರತವನ್ನ ಪಾಶ್ಚಿಮಾತ್ಯ ದೇಶಗಳೊಂದಿಗೆ ಉತ್ತಮ ಸಹಕಾರ ವೃದ್ಧಿಗೆ ಎಷ್ಟೋ ವರ್ಷಗಳ ಶ್ರಮ ಇದೆ. ಅಮೆರಿಕ ಭಾರತದ ಸಂಬಂಧ ಬಿಲ್ಡ್ ಮಾಡೋದಕ್ಕೆ ಅದು ಎಷ್ಟೋ ವರ್ಷಗಳು ಬೇಕಾಗಿದೆ, ದಶಕಗಳು ಬೇಕಾಗಿದೆ. ಆದ್ರೆ ಈ ಪರಿಶ್ರಮವನ್ನ Trump ಒಬ್ಬರೇ ಮುರಿದು ಹಾಕ್ತಿದ್ದಾರೆ. ಭಾರತ ರಷ್ಯಾ ಮತ್ತು ಚೀನಾಗೆ ಮತ್ತಷ್ಟು ಹತ್ರ ಆಗ್ತಿರೋದಿದೆಯಲ್ಲ, ಅದಕ್ಕಿಂತ ಕಹಿ ಸುದ್ದಿ ಅಮೆರಿಕಕ್ಕೆ ಇನ್ನೇನೂ ಇಲ್ಲ ಅಂತ Trump ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿದ್ದಂತಹ ಒಬ್ಬ ಪ್ರಮುಖ ಅಧಿಕಾರಿ ಹೇಳ್ತಾ ಇರೋದು. ಇದೆಲ್ಲ ಅಮೆರಿಕದ ವಿನಾಶವನ್ನ Trump Modi ಕೆಣಕುವ ಮೂಲಕ, ಭಾರತವನ್ನು ಎದುರು ಹಾಕೊಳ್ಳುವ ಮೂಲಕ ಆರಂಭಿಸಿದ್ದಾರೆ ಅನ್ನೋದರ ಕ್ಲಿಯರ್ ಪಿಕ್ಚರ್ ಭಾರತ ಅಂತೂ ಬ್ಯಾಕ್ ಟು ಬ್ಯಾಕ್ ಕೊಡ್ತಾ ಇದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.